ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ಬೆಳಗಾವಿಯಲ್ಲಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ಈ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಜೊತೆಗೆ ಸಮಾಜದ ಸಹಯೋಗದಲ್ಲಿ ಮಾಡುತ್ತಿರುವಂಥ ಈ ಕಾರ್ಯಕ್ರಮದ ದಿವ್ಯ ಸಣ್ಣ ಕಡಾಡಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯರಾದ ಡಾಕ್ಟರ್ ಶಾಮಣ್ಣ ತಳವಾರ್ ಅವರೇ, ಆತ್ಮೀಯರು ಎಂ ಎಲ್ ಸಿಗಳಾದ ರವಿಕುಮಾರ್ ಅವರೇ, ಪ್ರಮೋದ್ ಮಧುರಾಜ್ ಅವರೇ, ಅಂಬರೀಷ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ದಿಲೀಪ್ ಕುಮಾರ್ ಕುರಂದವಾಡೆ ಅವರೇ, ಈಗ ತಾನೇ ನಮ್ಮ ಜೊತೆ ಉಪನ್ಯಾಸನ ಹಂಚಿಕೊಂಡಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರೇ, ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಅವರೇ, ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್ ದುಡುಗುಂಟಿ ಅವರೇ, ವಿದ್ಯಾ ಭಜಂತ್ರಿ ಅವರೇ, ವೇದಿಕೆ ಮೇಲೂ ಎಲ್ಲ ಸಮಾಜದ ಗಣ್ಯರೇ, ಈ ಸಮಾವೇಶದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ನಿಜ ಶ್ರೀ ಅಂಬಿಗರ ಚೌಡಯ್ಯನವರ ಒಂಬತ್ನೂರ ನಾಲ್ಕನೇ ಜಯಂತಿಯನ್ನ ಇವತ್ತು ನಾವು ಬೆಳಗಾವಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವೇದಿಕೆ ಮುಖಾಂತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತು ನಮಗೆ ಸಿಗಬೇಕಾದ ಹಲವಾರು ಸರ್ಕಾರ ಸವಲತ್ತುಗಳ ಬಗ್ಗೆ ಈಗಾಗಲೇ ಮಾನ್ಯರು ಸಾಕಷ್ಟು ತಮ್ಮ ಅನುಭವಗಳನ್ನು, ವಿಷಯಗಳನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಎಲ್ಲರಿಗೂ ಹನ್ನೆರಡನೇ ಶತಮಾನದಲ್ಲಿ ಇರೋರಿಗೆಲ್ಲ ಶರಣರತ್ತೆ ಹೆಸರು ಬಂತು, ಎಲ್ಲರೂ ಶರಣರಾದರು, ಶರಣು ಶರಣಿಯರು. ಆದರೆ ವಿಶೇಷವಾಗಿ ಅಂಬಿಗರ ಚೌಡರಿಗೆ ಇನ್ನೊಂದು ಹೊಸ ಬಿರುದನ್ನು ಕೊಡಲಾಯಿತು, ಅದು ನಿಜ ಅಂತ. ನಿಜ ಹೇಳುವಂಥದ್ರ ನಿಜ ಶರಣ ಅಂಬಿಗರ ಚೌಡ ಅಂತ ವಿಶೇಷವಾಗಿ ಅವರ ಬಿರುದನ್ನು ಪಡೆದಾರೆ. ಹೀಗಾಗಿ ಅವರ ಕಾರ್ಯವೈಖರಿ ವಿಭಿನ್ನವಾಗಿತ್ತು. ನಿಜ ಹೇಳುವಂಥ ಒಂದು ಧೈರ್ಯ ಇತ್ತು ಅವರಿಗೆ, ಧೈರ್ಯಶಾಲಿಗಳಾಗಿದ್ರು. ಸೊ ಹೀಗಾಗಿ ಆ ಧೈರ್ಯ ಬಹುಶಃ ಈಗ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಹುಶಃ ಸಾಧ್ಯ ಇಲ್ಲ ನನಗನ್ಸೋ ಮಟ್ಟಿಗೆ.
ನಾವು ಏನಾದ್ರು ಹೇಳೋದು ದಿವಸ ಒಂದು ಕೇಸ್ ಆಗ್ಬೇಕಾಯ್ತು ನಮ್ಮ ಮ್ಯಾಗ. ಬಹುಶಃ ಅವ್ರ ಪುಸ್ತಕ ಓದ್ತಾ ಇದ್ದೆ ಅವಾಗ ನಾನು. ಪುಸ್ತಕದಲ್ಲಿ ಬಹಳಷ್ಟು ಸಮಾಜ ಬದಲಾವಣೆಗೆ ಬಹಳ ನಿಷ್ಠುರವಾಗಿ ಹೇಳಿದ್ದಾರೆ ಅವರು. ಹೀಗಾಗಿ ಅವ್ರ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಮತ್ತೆ ಅದು ಮರಳಿ ಬರಬೇಕು, ಆ ಕಾಲ ನಮಗೆ ನ್ಯಾಯ ಸಿಗಬೇಕು, ಸಮಾನತೆ ಬರಬೇಕು, ಎಲ್ಲ ವಲಯಗಳಲ್ಲಿ ನಾವು ಕೂಡ ಪಾತ್ರಗಳ ವಹಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತ ಒಂದು ಸರಿ ಆದರೂ ಕೂಡ ಪುಸ್ತಕವನ್ನು ನಾವು ಓದಬೇಕು. ಒಂದೇ ಒಂದು ಸಾರಿ ಒಂದೇ ವಚನಗಳನ್ನು ಕೂಡ ಓದ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಯಾಕೆ ಎಲ್ಲಿವರೆಗೆ ನಾವು ನಿಜ ತಿಳ್ಕೊಳ್ಳಿಕ್ಕಾಗಲ್ಲ, ಅಲ್ಲಿವರೆಗೆ ನಿಜ ಬರ್ಲಿಕ್ಕಾಗಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾರಿಗೆ ಇತಿಹಾಸ ಗೊತ್ತಿದೆಯೋ ಅವ್ರು ಮಾತ್ರ ಇತಿಹಾಸವನ್ನ ನಿರ್ಮಿಸಬಲ್ಲರು, ಸೃಷ್ಟಿ ಮಾಡಬಲ್ಲರು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಿಜ ಶರಣ ಅಂಬಿಗರ ಚೌಡಯ್ಯವರ ಇತಿಹಾಸವನ್ನ ಓದುವಂತ ಪ್ರಯತ್ನ ಮಾಡಿ, ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ, ಅದನ್ನ ಮೈಗೂಡಿಸುವಂತ ಪ್ರಯತ್ನ ಆದಾಗ ಮಾತ್ರ ಇಂಥ ಜಯಂತಿಗೆ ಮೆರುಗು ಬರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಈ ಸಮುದಾಯಕ್ಕೆ ಬಹಳ ದಿನಗಳಿಂದ ಹೋರಾಟ ನಡೀತಾ ಇದೆ. ನಮ್ಮನ್ನು ಕೂಡ ಎಷ್ಟಿಗೆ ಸೇರಿಸಬೇಕು, ಎಷ್ಟಿಗೆ ಸೇರಿಸ್ಬೇಕಂತ ಈಗಾಗಲೇ ಹಲವಾರು ಸರ್ಕಾರಗಳನ್ನ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು. ನಮ್ಮ ಸರ್ಕಾರ ಮಾಡಿತ್ತು, ಬಿಜೆಪಿ ಸರ್ಕಾರ ಮಾಡಿತ್ತು, ಎಲ್ಲ ಸರ್ಕಾರಗಳು ಮಾಡುವಂತ ಪ್ರಯತ್ನ ಮಾಡಿದೆ. ಅದಕ್ಕೆ ಅಂತಿಮವಾಗಿ ಕೇಂದ್ರ ಸರ್ಕಾರ ಅದನ್ನು ನಿರ್ಧಾರ ಮಾಡಬೇಕಾಗಿರುತ್ತೆ, ಅವ್ರ ಕೈಯಲ್ಲಿದೆ. ಹಿಂದೆ ರವಿಕುಮಾರ್ ಅವರು ಹೇಳಿದ್ರು, ಸಿದ್ದರಾಮಯ್ಯ ಕಾಲದಲ್ಲಿ ಅದನ್ನ ರಿಕಮೆಂಡ್ ಮಾಡಿದ್ರಂತ, ಮತ್ತೆ ವಾಪಸ್ ಬಂದಿದೆ ಅದು. ಸರ್ಕಾರ ಎಷ್ಟೇ ಸಾರಿ ಕಳಿಸಿದ್ರು ಕೂಡ ಅದನ್ನ ಮಾಡುವಂತ ನಿರ್ಧಾರ ಕೇಂದ್ರ ಸರ್ಕಾರಕ್ಕಿದೆ. ಈ ಸಭೆ ಆದ ನಂತರ ರವಿಕುಮಾರ್ ಅವರು ಅವರೆಲ್ಲ ಸಹೋದ್ಯೋಗಿಗಳಿಗೆ ನಾವು ಒಂದ್ಸಾರಿ ಬೆಂಗಳೂರಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೀವಿ, ಓಪನ್ ಮೈಂಡ್ ಇದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾರಿಗೆ ನ್ಯಾಯ ಸಿಗಬೇಕು ಅವ್ರಿಗೆ ಸಿಗಲೇಬೇಕು, ಅದನ್ನ ಯಾರು ಕೂಡ ತಡೆ ಹಿಡಲಿಕ್ಕೆ ಆಗೋಲ್ಲ. ಆದರೆ ಸರ್ಕಾರಕ್ಕಿಂತ ಹೋಗೋಕ್ಕಿಂತ ಮುಂಚೆ ನಮ್ಮಲ್ಲಿ ಮೊದಲು ಮಾತುಕತೆ ಪ್ರಾರಂಭ ಆಗಬೇಕು. ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಾತುಕತೆಗಳು ಪ್ರಾರಂಭ ಆಗಬೇಕು, ಸಮುದಾಯಗಳ ಜೊತೆ ಡೈಲಾಗ್ ಸ್ಟಾರ್ಟ್ ಆಗಬೇಕು. ಅಂದ್ರೆ ವಾತಾವರಣ ತಿಳಿ ಮಾಡಬೇಕಾಯ್ತು ಫಸ್ಟು. ಯಾಕಂದ್ರೆ ಕಲುಷಿತವಾಗಿದೆ, ಜಾತಿ ಎಸ್ ಟಿ ಎಸ್ ಸಿಗಳನ್ನ ಅಲ್ಲಿ ಸೇರಿಸಿ ಇಲ್ಲಿ ಸೇರಿಸಿ ಅಂತ ಅದಕ್ಕೆ ಏನ ಒಂಥರ ತಿಳಿ ನೀರು ಅಥವಾ ಕಲಕ್ ನೀರಾಗಿದೆ. ಅದನ್ನ ಮತ್ತೆ ತಿಳಿ ಮಾಡಬೇಕಾಗಿದೆ. ಆ ಕೆಲಸ ನಾವು ಮಾಡಬೇಕಾದ್ದು ಇವತ್ತಿಗೆ ಪ್ರಿಯಾರಿಟಿ ಕೊಡಬೇಕಾಗಿದೆ. ಸೊ ಸಭೆ ಮಾಡೋಣ, ಸ್ವಾಮೀಜಿ ಅಂತಲ್ಲಿ ಮಾಡೋಣ, ಮುಖಂಡ ರಾಜಕೀಯ ಮುಖಂಡ ಅಂತಲ್ಲಿ ಮಾಡೋಣ, ಸಮಾಜ ಸಮಾಜಗಳಲ್ಲಿ ಮಧ್ಯೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಂತಾದ್ರೆ ಆಗ್ತೈತೆ ಅಂತ ನನ್ನ ವಿಶ್ವಾಸ, ನನ್ನ ಆಸೆ, ನನ್ನ ಅನುಭವ.
ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಚರ್ಚೆ ಮಾಡೋಣ. ಯಾಕೆ ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ. ಮಠಗಳಿದೆ, ರಾಜಕಾರಣಿ ಇದೆ, ಇದರಲ್ಲಿ ಪಕ್ಷಗಳಿದೆ. ಇವರೆಲ್ಲ ವಿಶ್ವಾಸಕ್ಕೆ ಬಂದಾಗ ಖಂಡಿತವಾಗಿ ಏನಾದ್ರು ಒಂದು ದಾರಿ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಖಂಡಿತವಾಗಿ ನಮಗೂ ಗೊತ್ತಿದೆ, ಮುಂಚೆ ನಾವೆಲ್ಲ ಟ್ರೈಬಲ್ಗಳೇ, ನಾವು ಕಾಡದಲ್ಲಿ ಉಳಿದೀವಿ, ನೀವು ನದಿ ದಡೆಗೆ ಬಂದದೆಲ್ಲ ಇತಿಹಾಸ ಗೊತ್ತಿದೆ. ಆದ್ರೆ ಡೆಲ್ಲಿಗೆ ಹೋದಾಗ ಅವ್ರು ಕೇಳೋದು ಒಂದೇ, ಇದು ಟ್ರೈಬಲ್ ಕ್ಯಾರೆಕ್ಟರ್ ಇಲ್ಲ ಅನ್ನೋದಂದ್ರೆ ರಿಜೆಕ್ಟ್ ಮಾಡಿದ್ರು. ಟ್ರೈಬಲ್ ಕ್ಯಾರೆಕ್ಟರ್ ನಿಮ್ಗೆ ಬರೋಲ್ಲ ಅನ್ನೋದು ಒಂದೇ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದ್ ನಾವು. ಚಾಮರಾಜನಗರ, ಮಂಡ್ಯ, ಮೈಸೂರಲ್ಲಿ ಇದು ಬಹಳಷ್ಟು ಹತ್ತಿರದ ನೋಡಿದೆ ನಾನು. ಗುಲ್ಬರ್ಗದಲ್ಲಿ ನೋಡಿಲ್ಲ, ಆದ್ರೆ ನಾನು ಸಂಪರ್ಕ ಹೆಚ್ಚು ಮೈಸೂರಲ್ಲಿರೋದ್ರಿಂದ ಈಗಾಗಲೇ ಅಲ್ಲೆಲ್ಲ ಸಂಬಂಧಗಳು ಕೂಡ ಆಗಿದೆ, ಸಂಬಂಧಗಳು ಕೂಡ ಆಗಿದೆ, ನೌಕರಿಯಲ್ಲಿ ಇದ್ದಾರೆ, ಅವ್ರ ಮ್ಯಾಗೆ ಎನ್ಕ್ವೈರಿ ನಡೀತಾ ಇದೆ. ಹಲವಾರು ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಾವಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದೀವಿ. ಮೊನ್ನೆ ಕೂಡ ಮುಖ್ಯಮಂತ್ರಿ ಜೊತೆ ಮೈಸೂರಿಗೆ ಸೀಮಿತವಾದಂಥ ಸಭೆ ಕೂಡ ಆಗಿ ಅಲ್ಲಿ ಕೂಡ ಕಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ. ಹಾಗಾಗಿ ಭವಿಷ್ಯತ್ನಲ್ಲಿ ಖಂಡಿತವಾಗಿ ದಾರಿ ಹುಡುಕುವಂತ ಪ್ರಯತ್ನ ಮಾಡೋಣ. ಯಾಕೆ ನಮಗೂ ಕೂಡ ಆಸೆ ಇದೆ, ಈ ಎಸ್ ಟಿ ಐವತ್ತರಿಂದ ಒಂದು ಕೋಟಿ ಒಂದು ಕೋಟಿಗೆ ಆಗ್ಬೇಕನ್ನೋ ಆಸೆ ಕೂಡ ನಮಗೂ ಇದೆ, ಇದು ಒಂದು ಕೋಟಿಗೆ ಏರ್ಬೇಕಂತ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಕಾನೂನಿನಲ್ಲಿ ಏನು ಅವಕಾಶ ಇದೆ, ಸಮಾಜಗಳನ್ನು ಹೆಂಗೆ ಮನವರಿಕೆ ಮಾಡಬೇಕು, ಕೇಂದ್ರ ಸರ್ಕಾರ ಯಾವ ರೀತಿ ಇದರಲ್ಲಿ ತನ್ನ ಪಾಲನ್ನು ನಿಭಾಯಿಸ್ಬೇಕಂತ ಖಂಡಿತವಾಗಿ ಚರ್ಚೆ ಮಾಡಿ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನಾವು ಏನಾದರೂ ಕೂಡ ಓಪನ್ ಆಗಿರ್ಬೇಕು. ನಾವು ಮುಚ್ಚಿ ಮಾಡೋದ್ರಿಂದ ಬಹಳಷ್ಟು ಅದಕ್ಕೆ ಸಂಶಯಗೆ ಎಡೆ ಮಾಡ್ತಿದ್ವಿ, ಏನು ಮಾಡ್ತಿದ್ದಾರೋ, ಹೆಂಗೆ, ಏನು, ನಮ್ದೆಲ್ಲಿ ಹೋತು, ನಮ್ದೆಲ್ಲಿ ಬಂತು ಅನ್ನೋದು ಬಹಳ ಸಂಶಯ ದೃಷ್ಟಿ. ಯಾಕೆ ಜಗತ್ತಿನಲ್ಲಿ ಎಲ್ಲದಕ್ಕೂ ಔಷಧಿ ಇದೆ, ಇದು ಡೌಟ್ಗೆ ಸಂಶಯಗೆ ಔಷಧಿ ಇಲ್ಲ. ನಾವೇನಾರ ಮಾಡ್ಲಿಕ್ಕೆ ಹೋದ್ರೆ ಜನ ಅದನ್ನ ಹತ್ತನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಖಂಡಿತವಾಗಿ ಬೆಂಗಳೂರು ಒಂದು ಸಭೆ ಮಾಡೋಣ, ಚರ್ಚೆ ಮಾಡೋಣ, ಅದರ ಸಾಧ್ಯದಷ್ಟು ನಿಮಗೆ ಸಹಾಯ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತೇನೆ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ, ಇಂಥ ಜಯಂತಿಗಳ ಮೂಲಕ ನಮಗೆ ಸಮಸ್ಯೆ ಪರಿಹಾರ ಆಗಬೇಕು. ನಾವು ಹೆಚ್ಚು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನ ಓದಿಸುವಂಥ ಪ್ರಯತ್ನ ಮಾಡಬೇಕು. ಸೊ ನಾವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮನ್ನು ದೂರ ಆಗಿಟ್ಟಿದ್ದಾರೆ, ಬೇರೆ ಬೇರೆ ಕಾರ್ಯಗಳಿಂದ ನಾವು ಬಹಳ ದೂರ ಇದ್ದೀವಿ. ನಾವು ಮುಖ್ಯವಾಹಿನಿಗೆ ಬರಬೇಕು, ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸ್ಥಾನಕ್ಕೆ ಕೂಡ ನಮ್ಮ ಶೋಷಿತ ಸಮುದಾಯ ಕೂಡ ಬರಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ. ಹಿಂದೆ ಬಹುಶಃ ನಮ್ಮ ಕಾಕತಿ ಜಿಲ್ಲಾ ಪಂಚಾಯತಿಯಲ್ಲಿ ಎಸ್ ಟಿ ಬಂತು, ಅಲ್ಲಿ ಬಹುಸಂಖ್ಯಾತರು ನಾವು ವಾಲ್ಮೀಕಿ ನಾಯಕಿದ್ರು ಕೂಡ ನಾವು ಸುನಗಾರಿಗೆ ನಿಮ್ಮ ಸಮುದಾಯಕ್ಕೆ ಅಲ್ಲಿ ಟಿಕೆಟ್ ಕೊಡೋ ಮೂಲಕ ಸಿದ್ದು ಸುನಗಾರ್ ಅವರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ನಾವು ಮಾಡಿದ್ವು.
ಯಾಕೆ ನಮಗೆ ಜಾತಿ ಮುಖ್ಯ ಅಲ್ಲ, ನಾವು ಸಮಾನತೆ ಮುಖ್ಯ ಅಂತ ಏನೋ ಒಂದು ಸಿದ್ಧಾಂತ ಇದೆ. ಹೀಗಾಗಿ ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ರು ಕೂಡ ಅವರು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಮಾಡುವ ಮೂಲಕ ಒಂದು ಹೊಸ ಮೈಲ್ಗಲ್ಲನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಮಾಡಿದ್ದೀನಿ. ಹೀಗಾಗಿ ಮುಂದೂ ಕೂಡ ನಮ್ಮ ದೃಷ್ಟಿ ಸಮಾನತೆ ಪರವಾಗಿ ಇದ್ದೇ ಇರ್ತೈತೆ, ನಿಮ್ಮೆಲ್ಲರ ಪರವಾಗಿ ಇರ್ತೈತೆ. ಯಾವುದೇ ಸರ್ಕಾರ ಬಂದರೂ ಕೂಡ ನಿಮ್ಮನ್ನ ಗೌರವದಿಂದ ಕಾಣಬೇಕು, ಸರ್ಕಾರದ ಸವಲತ್ತುಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಕೆಲಸ ಮಾಡಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಚಿಂತೆ ಮಾಡೋಣ. ಈ ಸರ್ಕಾರ ಕೂಡ ನಿಮ್ಮ ಪರವಾಗಿ ಖಂಡಿತವಾಗಿ ಒಳ್ಳೆ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಿಜ ಶರಣ Ambigara Choudayya ಜಯಂತಿಯ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳುತ್ತಾ, ಅವರ ಆದರ್ಶದಿಂದ ನೀವೆಲ್ಲ ಭವಿಷ್ಯತ್ತಿನಲ್ಲಿ ಬದಲಾವಣೆ ಆಗ್ತಾರೆ ಅಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.